ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕ ನಂತರ ಹೈದರಾಬಾದ್ ಕರ್ನಾಟಕಕ್ಕೆ ಮಾತ್ರ ಸ್ವಲ್ಪ ತಡವಾಗಿ ಸ್ವತಂತ್ರ ಸಿಕ್ತು. ಆಗ ಕುಷ್ಟಗಿ ತಾಲೂಕಿನ ಪುಂಡಲೀಕಪ್ಪ ಜ್ಞಾನಮೋಟೆ ಮತ್ತು ಮುರುಡೆ ಭೀಮಜ್ಜನವರು ಹಾಗೂ ಸೋಮಪ್ಪ ಫಕೀರಪ್ಪ ಚಳಗೇರಿ ಇವರು ಮಹಾತ್ಮ ಗಾಂಧಿಯು ಹೇಗೆ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನವನ್ನು ಮಾಡಿದ್ರು, ಅವರಂತೆ ಇವರು ಕೂಡ ನಮ್ಮ ಹೈದರಾಬಾದ್ ಕರ್ನಾಟಕ ಸ್ವಾತಂತ್ರ್ಯಕ್ಕಾಗಿ ರಜಾಕರ ವಿರುದ್ಧ ಹೋರಾಟವನ್ನು ಮಾಡಿ ಕಲ್ಯಾಣ ಕರ್ನಾಟಕಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಮಹಾತ್ಮ ಗಾಂಧೀಜಿಯವರಂತೆ ಸಮಕಾಲೀನರಾಗಿ ಹೋರಾಟ ಮಾಡಿದವರಾಗಿದ್ದಾರೆ ಅಂತ ನಿವೃತ್ತ ಪೊಲೀಸ್ ಅಧಿಕಾರಿ ಸಿದ್ದರಾಮಪ್ಪ ವಂದಾಲಿ ಹೇಳಿದ್ರು. ಇನ್ನು ಕುಷ್ಟಗಿ ಪಟ್ಟಣದ ಶ್ರೀ ವಿಜಯ ಚಂದ್ರಶೇಖರ ಬಿಎಡ್ ಕಾಲೇಜಿನಲ್ಲಿ ಕುಷ್ಟಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಹಿರಿಯ ನ್ಯಾಯವಾದಿಗಳಾದ ಫಕೀರಪ್ಪ ಚಳಗೇರಿ ವತಿಯಿಂದ ದಿವಂಗತ ಸೋಮಪ್ಪ ಫಕೀರಪ್ಪ ಚಳಗೇರಿಯವರ ಸ್ಮರಣಾರ್ಥವಾಗಿ ದತ್ತಿ ಉಪನ್ಯಾಸ ಕಾರ್ಯಕ್ರಮದ ಉಪನ್ಯಾಸಕರಾಗಿ ಮಾತನಾಡಿದ ಅವರು, ಹೈದರಾಬಾದ್ ಕರ್ನಾಟಕಕ್ಕೆ ಸ್ವಾತಂತ್ರ್ಯ ಬಂದಿರೋದು ಹೇಗೆ ಸುಮ್ಮನೆ ಬಂದಿಲ್ಲ. ನಮ್ಮ ತಾಲೂಕಿನ ಅನೇಕ ಮಹನೀಯರ ತ್ಯಾಗ ಬಲಿದಾನ ಹೋರಾಟದ ಫಲವಾಗಿ ಇವತ್ತು ನಮಗೆ ಸ್ವಾತಂತ್ರ್ಯ ದೊರಕಿರೋದು ಪುಣ್ಯ. ಇಂತಹ ಮಹಾತ್ಮರ ತತ್ವ ಸಿದ್ಧಾಂತಗಳೊಂದಿಗೆ ಮುಂದಿನ ಯುವ ಪೀಳಿಗೆಗಳು ನಡಿಬೇಕಿದೆ ಅಂತ ಹೇಳಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸರ್ಕಾರಿ ನೌಕರರ ಸಂಘದ ಕುಷ್ಟಗಿ ತಾಲೂಕು ಅಧ್ಯಕ್ಷ ಬಾಲಾಜಿ ಬಳಿಗಾರ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಅಮೃತರಾಜ ಜ್ಞಾನಮೋಟೆ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಹೇಳಿದ್ರು. ಹಿರಿಯ ನ್ಯಾಯವಾದಿಗಳಾದ ಫಕೀರಪ್ಪ ಚಳಗೇರಿ ವಕೀಲರು, ಮಹಂತೇಶ ಬಾದಾಮಿ, ತಾಲೂಕು ಕಸಾಪ ಅಧ್ಯಕ್ಷ ವೀರೇಶ ಬಂಗಾರ ಶೆಟ್ಟರ್, ಸಂಘ ಸಂಸ್ಥೆಯ ಪ್ರತಿನಿಧಿ ನಬೀಸಾಬ ಕುಷ್ಟಗಿ, ಮಹಂತೇಶ ಹಡಪದ ಘೋರ್ಪಡೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸ್ವಾತಂತ್ರ್ಯ ತಂದುಕೊಟ್ಟಂತ ಕೀರ್ತಿಗೆ ಪಾತ್ರರಾಗಿರ್ತಕ್ಕಂಥ ಸೋಮಪ್ಪ ಅವರ ಒಂದು ಕೃಪಾ ಕಟಾಕ್ಷ ಅಂದ್ರೂ ಕೂಡ ತಪ್ಪಾಗಲಾರದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, ಏನಾದರೂ ಇವತ್ತು ನಾವು ಚೆನ್ನಾಗಿರ್ಬೇಕು, ಸ್ವತಂತ್ರರಾಗಿರ್ಬೇಕು ಅಂದ್ರೆ ನಮ್ಮೆಲ್ಲರಲ್ಲಿಯೂ ಕೂಡ ಕನ್ನಡ ನಮ್ಮ ಗುರುಗಳಾಗಿ ಶಿಕ್ಷಣಾರ್ಥಿಗಳಿಗೆ ನೀವು ಶಿಕ್ಷಣವನ್ನು ಮಾಡ್ತಕ್ಕಂಥವ್ರು. ಇವತ್ತೆಲ್ಲ ನೀವು ತಿಳ್ಕೊಳ್ಬೇಕಾಗಿದ್ದೀರಿ. ಇವತ್ತೇನಾದರೂ ಸಾಧನೆ ಮಾಡಬೇಕು, ಇವತ್ತೇನಾದರೂ ಶಿಕ್ಷಣದಿಂದಲೇ ಸಾಧ್ಯ. ಯಾಕಂದ್ರೆ ಒಳ್ಳೆಯ ವಿದ್ಯಾರ್ಥಿಯಾಗಿ, ಒಳ್ಳೆಯ ಪ್ರಜೆಯಾಗಿ, ಒಳ್ಳೆಯ ನಾಗರಿಕನಾಗಬೇಕಾದ್ರೆ ಅದು ಶಿಕ್ಷಕರಿಂದ, ಶಿಕ್ಷಕಿಯರಿಂದ ಮಾತ್ರ ಸಾಧ್ಯ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾವತ್ತೂ ಕೂಡ ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥ ಅನೇಕ ಸೋಮಪ್ಪ, ಪೂಜ್ಯ ಸೋಮಪ್ಪ ತಂದೆಯವರಂತವರು, ಜ್ಞಾನಮೋಟೆ ಅಂತವರು, ಅನೇಕ ಮಹನೀಯರು ಈ ತಾಲೂಕಿನವರು, ಈ ಜಿಲ್ಲೆಯವರು ಹೋರಾಟ ಮಾಡಿ ಇವತ್ತು ನಮಗೆ ಒಳ್ಳೆಯ ಒಂದು ಸ್ವತಂತ್ರವಾಗಿ ತಿರುಗಾಡಲಿಕ್ಕೆ ಒಳ್ಳೆಯ ಒಂದು ವೇದಿಕೆ ಮೇಲೆ ಎಲ್ಲ.